ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ?
ಏನ್ ಗೊತ್ತಾ ಮಾಧವ, ಕೆಲವರು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಬರೀ ಬಾಯ್ ಮಾತಿಗಷ್ಟೇ ಹೇಳ್ತಿರ್ತಾರೆ, ಆದ್ರೆ ನಿಜವಾಗ್ಲೂ ಅವ್ರ ಮನ್ಸಲ್ಲಿ ಯಾವ ಫೀಲಿಂಗ್ಸೇ ಇರಲ್ಲ.
ಯಾಕೆ ಸುಕನ್ಯಾ, ಯಾರನ್ನ ಬೈಕೋತಾ ಇದ್ಯಾ?
ಇನ್ಯಾರನ್ನ? ನಿನ್ನೆ.
ಹ್ಮ್ ರಕ್ಷಾ, ಬಟ್ಟೆ ಅಂಗಡಿದು ಎಷ್ಟಾಯ್ತು ಖರ್ಚು?
ಒಂದ್ ಲಕ್ಷದ ಮೂವತ್ತೇಳು ಸಾವಿರ ಅಪ್ಪ.
ಮಾಧವ, ಫೋಟೋಶೂಟ್ದು ಎಷ್ಟಾಯ್ತಪ್ಪ?
ಅಪ್ಪ, ನಲವತ್ತೈದು ಸಾವಿರ ಖರ್ಚಾಗಿದೆ.
ನಲವತ್ತೈದು ಸಾವಿರನ?
ಹೌದಪ್ಪ, ಅವರು ಅರವತ್ತು ಸಾವಿರ ಅಂತ ಹೇಳ್ತಿದ್ರು. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ನಾನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ. ಹಾಗಾಗಿ ನಲವತ್ತೈದರ ತನಕ ಬಂದಿದ್ದಾರೆ.
ರೀ, ಚೌಲ್ಟ್ರಿದು ವಿಚಾರಿಸ್ತೀನಿ ಅಂತ ಹೇಳಿದ್ರಲ್ಲ, ಎಷ್ಟು ಹೇಳಿದ್ರು ರೀ?
ಚೌಟ್ರಿದು ಎರಡು ಎರಡೂವರೆ ಲಕ್ಷ ಆಗುತ್ತೆ ಗಿರಿಜಾ. ಮಗಳೇ, ಅದೊಂದು ಬರ್ಕೊಮ್ಮ. ಮಂಗಳಸೂತ್ರದ್ದು ನಾಲ್ಕೂವರೆ ಲಕ್ಷ ಆಗುತ್ತೆ. ಡೆಕೋರೇಷನ್ದು ನಾವೇ ಒಪ್ಕೊಂಡಿದ್ದೀವಲ್ಲ, ಅದ್ರದ್ದು ಹೆಚ್ಚು ಕಮ್ಮಿ ಒಂದು ಲಕ್ಷ ಆಗ್ಬೋದು. ನೋಡೋಣ, ಕಮ್ಮಿ ಮಾಡ್ಸೋಕ್ಕಾಗತ್ತಾ ನೋಡ್ತೀನಿ. ಅದನ್ನು ಬರ್ಕೋ ರಕ್ಷಾ.
ಅಪ್ಪ, ಇದನ್ನೆಲ್ಲ ಬಿಟ್ಟು ಇನ್ನೂ ಖರ್ಚಿರತ್ತಲ್ವಾಪ?
ಹಾಂ, ಹೌದು ಕಣೋ, ಅದಕ್ಕೆಲ್ಲ ಒಂದು ಐವತ್ತು ಸಾವಿರ ಎತ್ತಿಟ್ಟಿದ್ದೀನಿ.
ಹಾಗಲ್ಲಪ್ಪ, ಇದೆಲ್ಲ ನಮಗೆ ಕಣ್ಣು ಕಾಣಿಸ್ತಿರೋ ಖರ್ಚುಗಳು, ಲೆಕ್ಕಕ್ಕೆ ಸಿಗುವಂಥದ್ದು. ಆದ್ರೆ ಲೆಕ್ಕಕ್ಕೆ ಸಿಗದಿರೋ ಅಂಥ ಖರ್ಚು ಇನ್ನೂ ಇರುತ್ತಲ್ವಾ? ಅದಕ್ಕೆ ಐವತ್ತು ಸಾವಿರ ಸಾಲಲ್ಲ ಅಪ್ಪ.
ಹ್ಞೂ, ಅದು ನಿಜನೇ. ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಎತ್ತಿಡ್ಬೇಕಲ್ವಾ? ಮಗು, ಒಟ್ಟು ಎಷ್ಟಾಯಿತು ನೋಡೆಲ್ಲ?
ಅಪ್ಪ, ಒಟ್ಟು ಒಂಬತ್ತು ಲಕ್ಷದ ಅರವತ್ತು ಸಾವಿರ ಬರ್ತಿದ್ಯಪ್ಪ.
ಏನು, ಒಂಬತ್ತು ಲಕ್ಷದ ಅರವತ್ತು ಸಾವಿರನಾ? ಅಯ್ಯೋ ದೇವ್ರೆ, ರೀ ಖರ್ಚೆಲ್ಲ ಈಗಲೇ ಇಷ್ಟೊಂದು ಆಗೋಗಿದೆ.
ಹೌದು ಗಿರಿಜಾ, ಬಂಗಾರದ ರೇಟು ಗಗನಕ್ಕೇರಿದೆ. ನಾ ಅಂದ್ಕೊಂಡಿದ್ದಕ್ಕಿಂತ ಖರ್ಚು ಜಾಸ್ತಿನೇ ಆಗ್ತಾ ಇದೆ.
ಅಪ್ಪ, ನಿಮಗೆ ತುಂಬ ಹೊರೆ ಆಗ್ತಿದ್ಯಾ ಅಪ್ಪ?
ಅದಕ್ಕೆ ಹೇಳದತ್ತೆ, love marriage best, arrange marriage ಕಷ್ಟ. ಲವ್ ಮ್ಯಾರೇಜ್ ಆದ್ರೆ ಖರ್ಚು ಕಮ್ಮಿ, ಆಮೇಲೆ ಸಾಲ ತೀರ್ಸ್ಬೇಕು ಅನ್ನೋ ಟೆನ್ಷನ್ ಇರಲ್ಲ. ನೀವೇನ್ ಹೇಳ್ತೀರಾ ಮಾವ?
ಹೇ ಸುಮ್ಮನೆ ರೇ, ಯಾಕೆ ಆ ಮಾತು?
ಅಯ್ಯೋ ಅತ್ತೆ, ನಾನು ಇರೋದನ್ನೇ ಹೇಳದ್ನಪ್ಪ. ಈಗ ನೋಡಿ, ನಂದು ಕೇಶವನ್ ಮದ್ವೆ, ವಲ್ಲಭಂದು ಅಮೂಲ್ಯನ್ ಮದ್ವೆ, ಅದೆಲ್ಲ ಖರ್ಚೇ ಇರ್ಲಿಲ್ಲ ಗೊತ್ತಾ?
ಸಾರಿ ಮಾವ, ಅದು ನೀವ್ ಟೆನ್ಷನ್ ಆಗಿದ್ರಲ್ಲ, ಅದಕ್ಕೆ ನಿಮ್ ಮೂಡ್ನ ತಿಳಿ ಮಾಡೋಣ ಅಂತ ಸ್ವಲ್ಪ ಕಾಮಿಡಿ ಮಾಡಿದೆ. ಸಾರಿ ಮಾವ.
ಹೌದು ಮೀನಾ, ಈಗಿನ ಕಾಲದಲ್ಲಿ ಅರೇಂಜ್ ಮ್ಯಾರೇಜ್ ಮಾಡೋದು ತುಂಬಾನೇ ಕಷ್ಟ, ಖರ್ಚು ಜಾಸ್ತಿನೇ. ಆದರೂ ಮೀನಾ, ಖರ್ಚು ಎಷ್ಟೇ ಆದರೂ ಎರಡು ಕುಟುಂಬಗಳು ಸೇರಿ ಪ್ರೀತಿಯಿಂದ ಮಾಡೋ ಮದುವೆ ಅದೇ ಚಂದ ಅಲ್ವಮ್ಮ?
ಅದೆಲ್ಲ ಸರಿ ರೀ, ಆದ್ರೆ ಈಗ ಇಷ್ಟೊಂದು ದುಡ್ಡನ್ನ ಹೇಗೆ ಹೊಂದ್ಸೋದು?
ಕಾಫಿ.
ಹಾ
ಏ ಅಕ್ಕ, ಏನಾಯ್ತೆ ನಿಂಗೆ? ಯಾಕೆ ಹೆಂಗ್ ಕೂತಿದ್ಯಾ?
ಏನೂ ಇಲ್ಲ
ಪ್ರಿಯಾ, ನಿನ್ನ ಮದ್ವೆ ಕಣೆ, ಸ್ವಲ್ಪನಾದ್ರೂ ಖುಷ್ ಖುಷಿಯಾಗಿ ಕಳಕಳಿಯಾಗಿರೆ. ನಾನಾಗಿದ್ರೆ ಖುಷಿಲಿ ಕುಂಟೆಬಿಲ್ಲೆ ಆಡ್ಕೊಂಡೇ ಇರ್ತಿದ್ದೆ.
ಅಮ್ಮ. ಮಾಧವ್ ಅವ್ರ ಮನೆಯವರು ತುಂಬಾ ಒಳ್ಳೆ ಜನ. ನಮ್ಮ ಹತ್ರ ದುಡ್ಡಿಲ್ಲ, ನಮ್ಗೆ ಯಾರು ಸಂಬಂಧಿಕರಿಲ್ಲ, ಸಾಲ ಗೀಲ ಮಾಡಿ ಒಡವೆ ಮಾಡ್ಸಕ್ ಆಗಲ್ಲ ಅಂತ ಅವ್ರ ಹತ್ರ ಹೋಗಿ ಹೇಳಿದ್ರೆ ಅವ್ರೇನು ಅನ್ಕೊಳಲ್ಲ ಅಮ್ಮ. ನಾವೇನೋ ದೊಡ್ಡ ಜನ ಅಂತ ಅವ್ರು ನಮ್ ಸಂಬಂಧ ಒಪ್ಕೊಂಡಿಲ್ಲ ಅಮ್ಮ. ಸತ್ಯ ಹೇಳ್ಬಿಡೋಣ ಅಮ್ಮ, ಅವಾಗ ಯಾವ ಟೆನ್ಷನ್ನು ಇರಲ್ಲ.
ಏ ಏನೇ ನಿನ್ಗೆ ಈ ಮದ್ವೆ ಕ್ಯಾನ್ಸಲ್ ಆಗ್ಬೇಕು ಅಂತ ಆಸೆನಾ ಏನು? ಊರವ್ರೆಲ್ಲ ಇವಳ ಜಾತಕ ಸರಿ ಇಲ್ಲ, ಅದಕ್ಕೆ ತವ್ರ ಮನೇಲಿ ಕೂತಿದ್ದಾಳೆ ಅಂತ ಹೇಳಿ ಅದನ್ ಕೇಳಿಸ್ಕೊಂಡು ನಮ್ಮಿಬ್ರು ಹೊಟ್ಟೆ ಕೊತ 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 ಅಂತ ಉರಿತಿರ್ಲಿ, ಅವಾಗ ನಿಂಗ್ ಸಮಾಧಾನ ಅಲ್ಲ?
ಅಮ್ಮ, ಈ ತರ ಕಾರಣಕ್ಕೆಲ್ಲ ಮದ್ವೆ ಕ್ಯಾನ್ಸಲ್ ಮಾಡ್ಕೊಳ್ಳೋ ಜನ ಅಲ್ಲ ಅವರು.
ಸಾಕ್ ಸುಮ್ನೆ ಇರೆ. ಇಷ್ಟು ದಿನ ನಾವ್ ಹೇಳಿದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ ಈ ಸಂಬಂಧ ಖಂಡಿತ ಮುಂದುವರಿಯಲ್ಲ ಕಣೆ. ದಡ್ಡಿ, ಕಲ್ಲಿಂದ ಕಟ್ಟೋ ಮನೆ ಶಾಶ್ವತನೇ ಹೊರತು ಸುಳ್ಳಿಂದ ಕಟ್ಟೋ ಮನೆ ಅಲ್ಲ.
ಅಮ್ಮ, ಅಕ್ಕ ಇದ್ನೇ ನಿಂಗೆ ಹೇಳಿದ್ದು, ಸುಳ್ಳು ಹೇಳ್ಬೇಡ ಸಮಸ್ಯೆ ಆಗುತ್ತೆ ಅಂತ.
ಏಯ್, ಸುಳ್ಳು ಹೇಳಿದ್ರೆ ಸಮಸ್ಯೆ ಅಲ್ವೇ? ಸುಳ್ಳು ಹೇಳಿದ್ ಗೊತ್ತಾದ್ರೆ ಸಮಸ್ಯೆ, ಗೊತ್ತಾಗದೆ ಇರೋ ನೋಡ್ಕೊಳ್ಳೋದಕ್ಕೆ ನಾನು ನಿಮ್ಮಪ್ಪ ಇದೀವಿ, ನೀವಿಬ್ರು ಯಾಕೆ ತಲೆ ಕೆಡ್ಸ್ಕೊತೀರಾ? ಸುಮ್ನೆ ಇರ್ರೆ.
ಅಮ್ಮ, ಬೇರೆದೆಲ್ಲ ಬಿಡ್ಬೋದು, ಆದ್ರೆ ನೀನು ನಲ್ವತ್ ಸಾವಿರ ಚಿನ್ನ ಹಾಕಿ ಮಗಳನ್ ಮನೆಗ್ ಕಳಿಸ್ತೀನಿ ಅಂತ ಹೇಳಿದ್ಯಾ, ಅದೆಲ್ಲ ಹೇಗಮ್ಮ ಸಾಧ್ಯ? ನನ್ಗಂತೂ ಅದೇ ಚಿಂತೆ ಆಗೋಗಿದೆ.
ನೋಡ್ರಿ ನೋಡ್ರಿ ನಿಮ್ ಮಗಳನ್ನ ಅಳಿಯಂದ್ರ ಜೊತೆ ಫೋನಲ್ಲಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಆರಾಮಕ್ಕಿರೆ ಅಂತಂದ್ರೆ ಇವಳಿಗೆ ಬರೀ ನಲ್ವತ್ ಸಾವಿರ ಚಿನ್ನದ್ದೇ ಚಿಂತೆ.
ಮಗಳೇ, ನಿನ್ಗೆ ಯಾಕಮ್ಮ ಚಿಂತೆ? ನಾವೇನೋ ಒಂದು ವ್ಯವಸ್ಥೆ ಮಾಡ್ತೀವಿ, ನೀನು ಆರಾಮಾಗಿರು.
ಅಪ್ಪ, ನನ್ ಮದ್ವೆಗೋಸ್ಕರ ನೀವ್ ಇಷ್ಟೊಂದು ಒದ್ದಾಡೋದ್ ನನ್ ಕೈಲಿ ನೋಡಕ್ ಆಗ್ತಿಲ್ಲ ಅಪ್ಪ.
ನೋಡ್ ಪ್ರಿಯಾ, ನೀನ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಏನೋ ದೇವ್ರ ದಯದಿಂದ ನಾವು ಪಟ್ಟಿರೋ ಪ್ರಯತ್ನದಿಂದ ನಮ್ಗೆ ಒಳ್ಳೆ ಸಂಬಂಧ ಸಿಕ್ಕಿದೆ. ಸಿಕ್ಕಿದ್ದೇ ಸೀರುಂಡೆ ಅಂತ ಬಾಯಿಗೆ ಹಾಕೊಂಡ್ ಹೋಗ್ತಿರ್ಬೇಕು.
ನೀವೇನ್ರಿ ಹಾಕ್ ಕೂತಿದ್ದೀರಾ? ನಮ್ಮ ಹತ್ರ ಇವಾಗ ಟೈಮ್ ಇಲ್ಲ, ಆದಷ್ಟು ಬೇಗ ಲಕ್ಷ್ಮಿನ ಹೊಲಿಸ್ಕೊಳ್ಳಿ.
ಲಕ್ಷ್ಮಿನ?
ಹಾ,
ಯಾವ ಲಕ್ಷ್ಮಿ? ಹೇ, ಕಟ್ಕೊಂಡಿರೋ ಹೆಂಡತಿ ನೀನಿರ್ಬೇಕಾದ್ರೆ ಇನ್ನೊಬ್ಳು ಯಾಕೆ ಬಿಡೆ?
ತೆಗೆದು ಮುಟಕ್ದ ಅಂದ್ರೆ ತಲೆ ಎರಡು ಹೋಳಾಗ್ಬಿಡ್ಬೇಕು. ಲಕ್ಷ್ಮಿ ಅಂತ ಲಕ್ಷ್ಮಿ, ಆ ಲಕ್ಷ್ಮಿ ಅಲ್ಲ ಈ ಲಕ್ಷ್ಮಿ.
ಓ, ದುಡ್ಡ?
ಹಾ, ಯಾರತ್ರನೂ ಬಡ್ಡಿಗೆ ದುಡ್ಡು ಹೇಳಿದೀನಿ ಅಂತ ಹೇಳಿದ್ರಲ್ಲ, ವ್ಯವಸ್ಥೆ ಆಗಿದ್ಯಾ ಕೇಳಿ ಹೋಗಿ. ಬೇಗ ಹೋಗ್ರಿ.
ಹೋಗ್ತೀನಿ.
ಅಯ್ಯಯ್ಯಯ್ಯಯ್ಯಯ್ಯ. ಎದ್ ಬಾ ನೀನು, ಅಡಿಗೆಗ್ ಸಹಾಯ ಮಾಡು.
ನಾನಾ?
ಹಾ, ನೀನೇ ಬಾ.
ಏನೇ ನನ್ ಮಂಚದ ಮೇಲೆ ಕೂತಿದ್ಯಾ? ಮರ್ತೋಯ್ತಾ ಚಾಲೆಂಜ್ ಅಲ್ಲಿ ಸೋತಿರೋದು? ಇದು ನನ್ ಮಂಚ, ನಿನ್ ಚಾಪೆ ರೆಡಿ ಆಗಿದೆ, ಹೋಗ್ ದಬಾಕೋ. ಕುತ್ಕೋ. ಏನು ಯಾವಾಗ್ಲೂ ಕಾಲ್ ಕೆರ್ಕೊಂಡು ನನ್ ಜೊತೆ ಜಗಳ ಮಾಡ್ತಿದ್ದೋಳು ಇವಾಗ ಹೋಗು ಅಂದ ತಕ್ಷಣ ಹೋಗ್ತಿದ್ಯಾ? ಏನಾಯ್ತು?
ಏನೂ ಇಲ್ಲ.
ನಿನ್ನೀ ಮೂತಿಗೆ ಇಷ್ಟು ಇನೋಸೆಂಟ್ ಎಕ್ಸ್ಪ್ರೆಷನ್ ಎಲ್ಲ ಸೂಟ್ ಆಗಲ್ವೇ? ಒಳ್ಳೆ ಹೆಂಗಿದ್ಯಾ ಗೊತ್ತಾ, ಆಟಮ್ ಬಾಂಬ್ಗೆ ನೆಗಡಿ ಬಂದ್ರೆ ಹೆಂಗಿರುತ್ತಲ್ಲ ಹಂಗಿದ್ಯಾ. ಏನಾಯ್ತು ಅಂತ ನಾಟಕ ಮಾಡದೆ ಬೊಗಳು.
ನಾನು ಏನೇ ಮಾಡಿದ್ರು ನಿಂಗ್ ನಾಟಕ ಅಂತಾನೆ ಅನ್ಸುತ್ತೆ. ನನ್ ಬೇಜಾರ್ ನನಗೆ, ಬಿಟ್ಬಿಡು.
ಓ, ಭೂತದ ಬಾಯಲ್ಲಿ ಭಗವದ್ಗೀತೆ. ಹ್ಮ್, ಮ್ಯಾಟ್ರ್ ಇಷ್ಟೊಂದು ಸೀರಿಯಸ್ ಆಗಿದೆ ಅಂದ್ರೆ something is wrong I guess. So ಏನಾಯ್ತು ಅಂತ ಹೇಳು.
ಇವತ್ತು ಮಾಧವ್ ಬಾವನ್ ಮದ್ವೆಗೋಸ್ಕರ ಎಲ್ರೂ ಸಹಾಯ ಮಾಡ್ಬೇಕಾದ್ರೆ ನಾನು ಮಾಡ್ಬೇಕು ಅಂತ ತುಂಬಾ ಅನ್ಸ್ತಾ ಇತ್ತು. ಆದ್ರೆ ನನ್ ಕೈಲಿ ಏನು ಮಾಡಕ್ಕಾಗಿಲ್ಲ. ನಂಗೆ ಎಷ್ಟು ಗಿಲ್ಟ್ ಆಗ್ತಿದೆ ಗೊತ್ತಾ? ಮಾವ ನನ್ ಬಗ್ಗೆ ತಪ್ಪು ತಿಳ್ಕೊಂಡಿರ್ಬೋದಲ್ವಾ?
ಏಯ್ ಕೋತಿ, ಅಪ್ಪ ಏನಾದ್ರು ದುಡ್ಡು ಕೊಡಿ ಅಂತ ಯಾರ ಹತ್ರನಾದ್ರೂ ಕೇಳಿದ್ರಾ? ಅವ್ರು ಯಾರ ಹತ್ರನೂ ಒಂದ್ ರೂಪಾಯಿನೂ ಕೈ ಚಾಚಲ್ಲ. ಆದ್ರೂ ನಮ್ ಕೈಲಾದಷ್ಟು ನಾವು ಹೆಲ್ಪ್ ಮಾಡಕ್ ಹೋದ್ವಿ, ಅವ್ರು ತಗೊಳಲ್ಲ.
ಅವ್ರು ತಗೊಂಡಿಲ್ಲ ನಿಜ, ಆದ್ರೆ ಎಲ್ರು ಅವ್ರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ನಾನು ಏನು ಮಾಡಿಲ್ವಲ್ಲ, ನಂಗೆ ತುಂಬಾ ಬೇಜಾರಾಗ್ತಾ ಇದೆ.
ಏಯ್ ಕರಿಬೇಕು, ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದೀಯ ನೀನು? ಅಪ್ಪ ಆಗ್ಲಿ ನಮ್ಮ ಮನೇಲಿ ಯಾರೇ ಆಗಿರ್ಲಿ, ಯಾರು ಏನು ಅನ್ಕೊಳಲ್ಲ, ವರಿ ಮಾಡ್ಕೋಬೇಡ ನೀನು. ಇಷ್ಟಕ್ಕೂ ನಿನ್ ಕಾಂಟ್ರಿಬ್ಯೂಷನ್ ನನ್ನಲ್ಲೇ ಸೇರಿದೆ ಅಂತ ಅನ್ಕೊಂಡು ನಾನು ದುಡ್ಡು ಕೊಡಕ್ ಹೋಗ್ಲಿಲ್ವಾ? ನಿಂದು ನನ್ನ ಹತ್ರನೇ ಇದೆ ಅಂತ ಅನ್ಕೊಂಬಿಡು. ಒಂದ್ ತಿಳ್ಕೊ, ನಾನ್ ಕೊಟ್ರೆ ನೀನು ಕೊಟ್ಟಂಗೆ. ಇಷ್ಟು ಚಿಕ್ಕ ವಿಷಯಕ್ಕೆ ಮೂತಿನ ಚಿಕ್ಕದ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರಾ? ಒಂದ್ ವಿಷಯ ಏನು ಅಂತ ಅಂದ್ರೆ, ನಮ್ಮ ಅಣ್ಣನ ಮದುವೆಗೆ ಹೆಲ್ಪ್ ಮಾಡ್ಬೇಕು ಅಂತ ನಿನ್ಗನ್ಸ್ತಲ್ಲ, ಅದ್ ಇಂಪಾರ್ಟೆಂಟ್.
ಸರಿ, ಟೈಮ್ ಆಯ್ತು, ಹೋಗ್ ಮಲ್ಕೋ. ಎಲ್ಲಿ ಇರೋ ನಿಮಿಷ ತಗೋ. ಹ್ಮ್, ಏನ್ ನೋಡ್ತಿದ್ಯಾ? ತಗೋ.
ಅಲ್ಲ ಕಾಡ್ಪಾಪ, ಎಲ್ರು ಮದ್ವೆ ಕಾಂಟ್ರಿಬ್ಯೂಟ್ ಮಾಡ್ತಿದಾರೆ ಅಂತ ನಾನೋಗಿ ಇನ್ನೂರು ರೂಪಾಯಿ ಕೊಟ್ರೆ ಎಲ್ಲ ನಗಾಡ್ಬಿಡಲ್ವಾ?
ಏಯ್ ಲೂಸು, ಇದನ್ನೇನಾದ್ರೂ ನೀನು ಮದ್ವೆ ಕಾಂಟ್ರಿಬ್ಯೂಷನ್ ಅಂತ ಕೊಟ್ರೆ ಮನೆಯವರೆಲ್ಲ ಪಕ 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 ಅಂತ ನಕ್ಬಿಡ್ತಾರೆ. ಆಗ್ಲೇ ಖರ್ಚಿಗೆ ಕಾಸಿಲ್ಲ ಅಂದಲ್ಲ, ಅದಕ್ಕೆ ಖರ್ಚಿಗೆ ಕಾಸು ಕೊಟ್ಟಿದ್ದೀನಿ. ಇನ್ನೂ ಏನಾದ್ರೂ ಬೇಕು ಅಂದ್ರೆ ಕೇಳು. ಸರಿ, ಹೋಗ್ ಮಲ್ಕೋ.
ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ?
ಏನ್ ಗೊತ್ತಾ ಮಾಧವ, ಕೆಲವರು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಬರೀ ಬಾಯ್ ಮಾತಿಗಷ್ಟೇ ಹೇಳ್ತಿರ್ತಾರೆ, ಆದ್ರೆ ನಿಜವಾಗ್ಲೂ ಅವ್ರ ಮನ್ಸಲ್ಲಿ ಯಾವ ಫೀಲಿಂಗ್ಸೇ ಇರಲ್ಲ.
ಯಾಕೆ ಸುಕನ್ಯಾ, ಯಾರನ್ನ ಬೈಕೋತಾ ಇದ್ಯಾ?
ಇನ್ಯಾರನ್ನ? ನಿನ್ನೆ.
ನನ್ನನ್ನ? ನಾನೇನ್ ಮಾಡ್ದೆ?
ಇನ್ನೇನ್ ಮತ್ತೆ, ನಿನಗೆ ಆಕ್ಸಿಡೆಂಟ್ ಆಗಿ ಕಾಲ್ಗೆ ಇಷ್ಟೊಂದು ಪೆಟ್ಟಾಗಿದೆ, ನನಗೊಂದ್ ಮಾತ್ ಹೇಳ್ಬೇಕು ಅಂತನೂ ಅನ್ಸಿಲ್ವಾ ನಿನ್ಗೆ?
ಹೌದಲ್ಲ, ಸಾರಿ.
ನೀನ್ ಈ ತರ ಎಲ್ಲ ಸಾರಿ ಕೇಳ್ಬೇಡ.
ಯಾಕೆ?
ನೀನ್ ಇಷ್ಟ್ ಮುದ್ದಾಗ್ ಸಾರಿ ಕೇಳಿದ್ರೆ ಇರೋ ಕೋಪ ಎಲ್ಲ ಹೋಗಿ ನಿನಗ್ ಕ್ಷಮಿಸ್ಬಿಡ್ಬೇಕು ಅಂತ ಅನ್ಸುತ್ತೆ. ಹೌದು, ಏನಕ್ ನನ್ನ ಸಡನ್ ಆಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೆ?
ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ನೆಮ್ಮದಿ. ದೇವ್ರ ದರ್ಶನ ಮಾಡಿದ್ಮೇಲೆ ನಮ್ ನೋವೆಲ್ಲ ಮರ್ತು ಹೋಗುತ್ತೆ, ಒಂಥರ ಖುಷಿ ಸಿಗುತ್ತೆ. ಅದು ಅಲ್ಲದೆ ನೀನ್ ನಡೆದಿದ್ದೆಲ್ಲ ನೆನೆಸ್ಕೊಂಡು ಕೊರಗ್ತಿದ್ಯಲ್ಲ, ಅದಕ್ಕೆ ನಿನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ಆಗ್ಲಾದ್ರೂ ನಿನ್ ಮನ್ಸಿಗೆ ನೆಮ್ಮದಿ ಸಿಗ್ಲಿ, ಸಮಾಧಾನ ಆಗ್ಲಿ ಅಂತ.
ನೀನ್ ಹೇಳಿದ್ ನಿಜ. ದೇವಸ್ಥಾನಕ್ಕೆ ಹೋಗ್ ಬಂದ್ಮೇಲೆ ಮನ್ಸಿಗೆ ಎಷ್ಟೊಂದ್ ಸಮಾಧಾನ ಸಿಕ್ತು ಗೊತ್ತಾ?
ಅಲ್ವಾ? ಮತ್ತೆ ನಾನ್ ಚಿಕ್ಕವನಿರುವಾಗ ಎಕ್ಸಾಮ್ ಹತ್ರ ಬರ್ತಿದ್ದಂಗೆ ನನಗ್ ತುಂಬಾ ಭಯ ಆಗೋಗ್ತಿತ್ತು, ಮೈಯೆಲ್ಲ ನಡ್ಕ ಬರ್ತಿತ್ತು. ಆಗ ಅಪ್ಪ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೇವ್ರ ಪ್ರಾಂಗಣದಲ್ಲಿ ಕೂಡಿಸ್ತಿದ್ರು. ಎಲ್ಲ ನಿರಾಳ.
ಅಮ್ಮ, ಮನೇಲಿ ಟಿವಿ ನೋಡ್ಕೊಂಡು ಎಷ್ಟು ಆರಾಮಾಗಿದ್ದೆ, ದೇವಸ್ಥಾನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಬೆಳಗ್ ಬೆಳಗ್ಗೆನೆ ಕರ್ಕೊಂಡು ಹೋಗ್ತಾ ಇದ್ಯಾ?
ಏಯ್, ಬಾಯ್ ಮುಚ್ಕೊಂಡ್ ಬಾರೆ. ನಡಿಯೇ ನಡಿ ಆ ಕಡೆಗೆ.
ಲೇ ಅಲ್ಲೋಡೆ, ಆ ಮಾಧವ ಯಾವ್ದೋ ಹುಡುಗಿ ಜೊತೆ ಎಷ್ಟು ಕ್ಲೋಸ್ ಆಗಿ ಹೋಗ್ತಾ ಇದ್ದಾನೆ.
ಅಮ್ಮ, ಹುಡ್ಕ ಅಂದ್ಮೇಲೆ ಹುಡ್ಗಿ ಫ್ರೆಂಡ್ಸ್ ಇರ್ತಾರಮ್ಮ.
ಏ ಅದ್ ನನ್ಗೂ ಗೊತ್ತು ಕಣೆ, ಆದ್ರೆ ಯಾವ್ದೋ ಹುಡುಗನ್ಗೆ ಹುಡುಗಿ ಫ್ರೆಂಡ್ ಇದ್ದಾಳೆ ಅಂದ್ರೆ ನಂಬೋದು. ಆದ್ರೆ ಮಾಧವನ್ಗೆ ಹುಡುಗಿ ಫ್ರೆಂಡ್ ಇದ್ದಾಳೆ ಅಂತಂದ್ರೆ ಇಲ್ಲಿ ಏನೋ ನಡೀತಿದೆ ಕಣೆ.
ಅಯ್ಯೋ ಅಮ್ಮ, ಅವ್ರಿಗೆ ಮದ್ವೆ ಫಿಕ್ಸ್ ಆಗಿದೆ, ಮೋಸ್ಟ್ಲಿ ಅವ್ರ ಫಿಯಾನ್ಸೆ ಇರ್ಬೇಕು.
ಓ ಹೌದಲ್ವಾ, ಮರ್ತೇ ಬಿಟ್ಟಿದ್ದೆ. ಆದ್ರೂ ನಂದಕುಮಾರು ಮದ್ವೆಗ್ ಮುಂಚೆನೆ ಮದ್ವೆ ಆಗೋ ಹುಡುಗಿ ಜೊತೆ ಆಚೆ ಹೋಗಕ್ ಬಿಟ್ಟಿದ್ದಾನೆ. ಅಯ್ಯಪ್ಪ, ನಮ್ ಕಾಲದಲ್ಲಿ ಹಿಂಗಿರ್ಲಿಲ್ಲ ಕಣೆ.
ಅಯ್ಯ ಅಮ್ಮ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾವ್ ಬೇಗ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗೋಣ ಬಾ.
ಹೌದಲ್ಲ, ಸರಿ ಬಾ ಹೋಗೋಣ.
ಹ್ಮ್.